ಅಮ್ಮ, ಇನ್ನು ಏನಂತ ಅಂದರೆ ಈ ಪೂಜೆ, ಹೋಮ, ಹವನಗಳು ಮಾಡೋದ್ರಿಂದ ನಮಗೆ ಇವತ್ತು ಪೂಜೆ ಮಾಡಿದ ತಕ್ಷಣ ನಾಳೆನೇ ಫಲ ಸಿಗುತ್ತೆ ಅನ್ನೋದು ನಮ್ಮ ಮೂರ್ಖತನ ಆಗುತ್ತೆ. ಈಗ ರೀಸೆಂಟಾಗಿ vijayalakshmi ಅವರು ಚಂಡಿಕಾ ಹೋಮನ ಮಾಡಿದ್ದಾರೆ. ಸೊ ಇದರ ಫಲ ಎಷ್ಟು ದಿನಗಳ ನಂತರ ಸಿಗಬಹುದು, ಯಾವ ರೀತಿಯಾಗಿ ಸಿಗಬಹುದು, ನಿಮ್ಮ ಅನಿಸಿಕೆ, ಅಭಿಪ್ರಾಯ?
ಯಾವುದೇ ಹೋಮ ಹವನ ಪೂಜೆಗಳು ಮಾಡಿದಾಗ ನೇರವಾಗಿ ಶಾಸ್ತ್ರದಲ್ಲೇ ಒಂದು ಮಂಡಲ ಅಂತ ಹೇಳ್ತೀವಿ, ನಲವತ್ತೆಂಟು ದಿನಗಳ ಅವಧಿ ಅಂತ ಹೇಳ್ತೀವಿ. ಅದು ಲಿಖಿತ ರೂಪದಲ್ಲಿಯೇ ಇದೆ. ನಲವತ್ತೆಂಟೇ ಯಾಕೆ ಅಂದರೆ ಮನುಷ್ಯನ ಬೆನ್ನು ಮೂಳೆಯಲ್ಲಿ ನಲವತ್ತೆಂಟು ಚಕ್ರಗಳಿದೆ. ಆ ಎನರ್ಜಿ ಫೀಲ್ಡ್ ಅಂದರೆ ಭೂಮಿಯಿಂದ ಸಹಸ್ರಾರ ತನಕ ಬರೋದಕ್ಕೆ ಸಹಾಯ ಮಾಡು ಪಾಸಿಟಿವ್ ಎನರ್ಜಿ ಸಹಾಯ ಮಾಡುವುದಕ್ಕೆ ನಲವತ್ತೆಂಟು ದಿನ ತಗೊಳತ್ತೆ ಅಂತೀವಿ. ಅದಕ್ಕೆ ಮಂಡಲ ಪೂಜೆ ಅಂತ ಹೇಳ್ತಾರೆ. ಒಂದು ಮಂಡಲ, ಒಂದು ಯಾರ್ದಾರು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದಾಗ ಒಂದು ಮಂಡಲ ಮಾಂಸಾಹಾರ ಮಾಡಬೇಡಿ ಅಂತಾರೆ, ಅಂದರೆ ನಲವತ್ತೆಂಟು ದಿನ. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಚಂದ್ರನನ್ನು ಆಧಾರವಾಗಿಟ್ಕೊಂಡ್ರೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ದಿನ. ಚಂದ್ರ ತನ್ನನ್ನು ತಾನು ಒಂದು ಹಿಂಗೆ ಸುತ್ಕೊಳ್ತಾರಲ್ಲ, ಇಪ್ಪತ್ತೆಂಟು ದಿನ. ಅಂದರೆ ಯಾವುದೇ ಒಂದು ಹೋಮ ಹವನ ಯಜ್ಞ ಯಾಗಗಳ ಫಲ ಅಷ್ಟು ದಿನದ ಒಳಗಡೆ ಸಿಕ್ಕೇ ಸಿಗಬೇಕು, ಸಿಗತ್ತೆ. ಅಲ್ಲಿ ಮತ್ತೆ ಅಗೇನ್ ಇನ್ನೊಂದು ಪ್ರಶ್ನೆ, ಮರುಪ್ರಶ್ನೆ ಉದ್ಭವವಾಗತ್ತೆ, ನೀನು ತಪ್ಪಿತಸ್ಥಾನ ಅಥವಾ ನಿರ್ದೋಷಿಯ, ಅದರ ಮೇಲೆ ನಿರ್ಧಾರ ಆಗಿರುತ್ತೆ.
ಸೊ ಇದಿಷ್ಟು Chanda Pandey ಅಮ್ಮಜ್ಜಿಯವರ ಮಾತಾಗಿತ್ತು ಅಂತ ಹೇಳ್ತಾ, darshan ಅವ್ರಿಗೆ ಶನೇಶ್ವರನ ಕಾಟ ಯಾವಾಗ ತಪ್ಪುತ್ತೋ ಕಾದು ನೋಡಬೇಕಿದೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani Digital ನ ಎಲ್ಲ ಪೇಜಸ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, Vijayavani Digital, ಬೆಂಗಳೂರು.